ಇದೇ ಭಾನುವಾರ seventh September twenty twenty five ಹುಣ್ಣಿಮೆಯ ರಾತ್ರಿ ಚಂದ್ರಗ್ರಹಣ ಇದೆ. ಒಂಬತ್ತು ಗಂಟೆ ಐವತ್ತೆಂಟು ನಿಮಿಷಕ್ಕೆ ಪ್ರಾರಂಭ ಆಗುವಂತಹ ಈ ಚಂದ್ರಗ್ರಹಣ ಭಾರತದ ಎಲ್ಲ ಭಾಗಗಳಿಂದ ಗೋಚಾರ ಆಗ್ತಾ ಇದೆ. ಮೂರು ಗಂಟೆ ಇಪ್ಪತ್ತೆಂಟು ನಿಮಿಷಗಳ ಕಾಲ ಸಂಭವಿಸ್ತಿರೋ ಈ ಚಂದ್ರಗ್ರಹಣ ನಮಗೆ ಗರಿಷ್ಠವಾಗಿ ಕಾಣಿಸೋದು ಹನ್ನೊಂದು ಗಂಟೆ ನಲವತ್ತೆರಡು ನಿಮಿಷಕ್ಕೆ. ಹಾಗೆ ಇದು ಮುಕ್ತಾಯ ಆಗ್ತಿರೋದು ಒಂದು ಗಂಟೆ ಇಪ್ಪತ್ತಾರು ನಿಮಿಷಕ್ಕೆ ರಾತ್ರಿಯಲ್ಲಿ. ಕಾಸ್ಮೋಸ್ ಎನರ್ಜಿ ಸಿಕ್ಕಾಪಟ್ಟೆ ಇರತ್ತೆ ಗ್ರಹಣದ ಸಮಯದಲ್ಲಿ. ಯಾವುದೇ ಗ್ರಹಣದ ನಂತರ ಸ್ನಾನ ಮಾಡಬೇಕು ಅನ್ನೋದು ನಮ್ಮ ಪೂರ್ವಿಕರು ಹಿಂದಿನ ಕಾಲದಿಂದ ನಡೆಸ್ಕೊಂಡು ಬಂದಂತಹ ಪದ್ಧತಿ. ಈ ಗ್ರಹಣ ಮಧ್ಯರಾತ್ರಿಯಲ್ಲಿ ನಡೀತಿರೋದ್ರಿಂದ ಗ್ರಹಣ ಮುಗಿದ ಕೂಡ್ಲೆ ಅಲ್ಲದಿದ್ರು ಬೆಳಗ್ಗೆ ಎದ್ದು ಕೂಡ್ಲೇನೆ ಯಾವ ವಸ್ತುಗಳನ್ನು ಮುಟ್ಟೋದಕ್ಕೆ ಹೋಗ್ಬೇಡಿ. ನಿಮಗೆ ಬೇಕಾದ ವಸ್ತುಗಳನ್ನ ರಾತ್ರಿನೇ ತೆಗೆದಿಟ್ಕೊಳ್ಳಿ. ಆದ್ರೆ ಸ್ನಾನಕ್ಕಿಂತ ಮುಂಚೆ ಒಂದು ಟಬ್ಬಲ್ಲಿ ನೀರನ್ನ ತೆಗೆದುಕೊಂಡು ಅದಕ್ಕೆ ಒಂದರಿಂದ ಎರಡು ಸ್ಪೂನ್ ಉಪ್ಪನ್ನ ಹಾಕಿ, ಯಾವ ಉಪ್ಪನ್ನಾದ್ರೂ ಹಾಕಬಹುದು, ಐದರಿಂದ ಆರು ಲವಂಗವನ್ನ ಹಾಕಿ ಒಂದು ಅರ್ಧ ನಿಂಬೆಹಣ್ಣನ್ನ ಸ್ಕ್ವೀಸ್ ಮಾಡಿಕೊಂಡು ಹದಿನೈದರಿಂದ ಇಪ್ಪತ್ತು ನಿಮಿಷಗಳ ಕಾಲ ನಿಮ್ಮ ಕಾಲನ್ನ ಅದ್ರೊಳಗೆ ಇಟ್ಕೊಂಡು ಕೂತ್ಕೋಬೇಕು. ಇದು ನಿಮ್ಮ ನೆಗೆಟಿವ್ ಎನರ್ಜಿನ ಗ್ರಹಣದ ಕಾಲದಲ್ಲಿ ಆದಂತಹ ಪ್ರಭಾವವನ್ನ ನಿಮ್ಮಿಂದ ದೂರ ಮಾಡುತ್ತೆ. ನಿಮಗೆ ಇದೆಲ್ಲ ಮಾಡೋದಿಕ್ಕೆ ಸಮಯ ಇಲ್ಲ ಅಂದ್ರೆ ಸ್ನಾನದ ನೀರಿನಲ್ಲೇ ಉಪ್ಪು, ಲವಂಗ ಹಾಗೆ ನಿಂಬೆಹಣ್ಣನ್ನ ಹಾಕಿ ಐದು ನಿಮಿಷ ಬಿಟ್ಟು ಸ್ನಾನಕ್ಕೆ ಹೋಗಿ. ನೀರಲ್ಲಿ ಕಾಲಿಟ್ಕೊಂಡು ಕೂತಾಗ ಅಥವಾ ಸ್ನಾನಕ್ಕೆ ಹೋದಾಗ ನಿಮ್ಮ ಜೀವನದಿಂದ ನೀವು ತೆಗೆದು ಹಾಕೋದಿಕ್ಕೆ ಇಷ್ಟಪಡುವಂತಹ ಎಲ್ಲ ಸಮಸ್ಯೆಗಳನ್ನ ಆ ದೇವರ ಮುಂದೆ ಇಡಿ. ಅದೆಲ್ಲದರಿಂದ ನಿಮಗೆ Cleanse ಆಗತ್ತೆ, ನಿಮ್ಮ ಜೀವನದಿಂದ ಬಿಟ್ಟು ಹೋಗತ್ತೆ. ಹೀಗೆ ಮಾಡ್ಬೇಕಾದ್ರೆ ನೀವು ಆ ಶಿವನ ಓಂಕಾರವನ್ನ ಹಾಕೋದು ಮರೆಯೋದಿಕ್ ಹೋಗ್ಬೇಡಿ. ಇದರಿಂದ ನಿಮ್ಮ ಜೀವನದ ಎಲ್ಲ ನೆಗೆಟಿವ್ ಎನರ್ಜೀಸು ಪಾಸಿಟಿವ್ ಎನರ್ಜೀಸ್ ಆಗಿ ಕನ್ವರ್ಟ್ ಆಗತ್ತೆ. ಹರ ಹರ ಮಹಾದೇವ.